ತಾರಕ್ ಭಾಯ್, ಅವರು ಹಳೆಯ ರೈಲ್ವೆ ನಿಲ್ದಾಣದ ಹತ್ರ ಒಂದು ಬೋಗಿಯಲ್ಲಿ ಇದ್ದಾರೆ ಅಂತ ತಿಳಿದಿದೆ. ಅವರನ್ನ ಇನ್ನೊಂದು ನಿಮಿಷದಲ್ಲಿ ನಿಮ್ಮ ಕಾಲುಗಳ ಹತ್ರ ತಂದು ಹಾಕ್ತೀನಿ ಅಂತ ಹೇಳ್ದ ಮಂತ್ರಿ. ಮಂತ್ರಿಯ ಮಾತಿಗೆ ತಾರಕ್ ಮುಖದಲ್ಲಿ ದುಷ್ಟ ನಗು. ಅಲ್ಲಿ ದೂರದಲ್ಲಿ ಇದೆಲ್ಲವನ್ನ ನೋಡ್ತಾ ಇದ್ದ 15 ವರ್ಷದ ಹುಡುಗನನ್ನ ನೋಡಿ ಗನ್ನಿಂದ ಬರುವಂತೆ ಸನ್ನೆ ಮಾಡ್ದ ತಾರಕ್. ನಡುಗೋ ಕಾಲ್ಗಳಿಂದ ಬಂದ ಅವನನ್ನ ನೋಡಿ, ಏನ್ ಮಾಡ್ತಿದ್ಯಾ ಇಲ್ಲಿ ಅಂತ ಕೇಳ್ದ. ಇವರಿಗೆ ಎಣ್ಣೆ ಸರ್ವ್ ಮಾಡ್ತಾ ಇದ್ದೀನಿ ಸರ್ ಅಂದ ಅವನು. ಸರ್ ಅಂತ ಕರೆಯೋ ಪರಿಯ ಕರೆ ನೆನಪಿಗೆ ಬಂದಾಗ, ಹೋಗಿ ಎಣ್ಣೆ ತಗೊಂಡ್ ಬಾ ಅಂದ ತಾರಕ್. ಮರುಕ್ಷಣದಲ್ಲೇ ಹೋದ ಆ ಹುಡುಗ ಕೈಯಲ್ಲಿ ವೈನ್ ಬಾಟಲ್ನೊಂದಿಗೆ ತಾರಕ್ ಮುಂದೆ ಇದ್ದ. ಬಾಟಲ್ ತಗೊಂಡು ಕಾಲ್ಗಳ ಹತ್ರ ಬಿದ್ದಿದ್ದ ಜಿನ್ನಾನ ಶವವನ್ನ ತಗೊಂಡ್ ಹೋಗಿ ದೂರದಲ್ಲಿ ಎಸೆಯುವಂತೆ ಆ ಹುಡುಗನಿಗೆ ಹೇಳಿ ಅವನು ತಗೊಂಡ್ ಹೋದ ನಂತರ ವೈನ್ ಬಾಟಲ್ ನೋಡ್ತಾ ಇದ್ದ ತಾರಕ್ ಕಣ್ಣು ಮುಂದೆ ಮತ್ತೆ ಪರಿಯ ಮುಖ ಬಂದಾಗ ಎದೆಯಲ್ಲಿ ಸ್ಫೋಟಗೊಂಡ ಅಗ್ನಿ ಪರ್ವತವನ್ನ ತಣ್ಣಗಾಗ್ಸೋಕೆ ಒಂದೇ ಬಾರಿಗೆ ಪೂರ್ತಿ ಬಾಟಲ್ ಖಾಲಿ ಮಾಡ್ದ ತಾರಕ್. ಕಣ್ಣುಗಳು ರಕ್ತ ಸಮುದ್ರಗಳನ್ನ ಹೋಲ್ತಾ ಇದ್ರು ಎದೆಯಲ್ಲಿ ನೋವು ಮಾತ್ರ ಹೆಚ್ಚಾಗ್ತಲೇ ಇತ್ತು, ಕಡಿಮೆ ಆಗ್ತಾ ಇರ್ಲಿಲ್ಲ. ಹಿಡಿದ ಬಾಟಲ್ನ ಕೊನೆಯ ಹನಿ ಕೂಡ ಅವನ ಗಂಟಲನ್ನ ನೆನೆಸಿದ್ರು ಉರಿತಾ ಇದ್ದ ಹೃದಯ ಮಾತ್ರ ತಣ್ಣಗಾಗ್ಲಿಲ್ಲ. Pari, I hate you, I will kill you if I see you devil ಅಂತ ಕಿರುಚಿದ ತಾರಕ್ ಕೈಯಲ್ಲಿದ್ದ ಬಾಟಲ್ ಪುಡಿ ಪುಡಿ ಆಗ್ತಾ ಇದ್ರು ಅವನಿಗೆ ಇರುವೆ ಕಚ್ಚಿದಂತೆ ಕೂಡ ಆಗ್ಲಿಲ್ಲ. ಹೆವಿ ಡೋಸ್ ಡ್ರಗ್ಸ್ಗೂ ಜಗ್ಗದ ಕಟೌಟ್ ತಾರಕ್ದು. ಒಂದೇ ಒಂದು ವೈನ್ ಬಾಟಲ್ ತಾನೇ ಏನ್ ಮಾಡೋಕ್ಕಾಗತ್ತೆ ಅವನಿಗೆ. ಆದ್ರೆ ಉರಿಯೋ ಹೃದಯಕ್ಕೆ ಧ್ವನಿಗೂಡ್ಸೋ ಕಂಠವೂ ಜೊತೆಯಾದಾಗ ಆ ಹುಡುಗ ತಂದ ತಿಂಡಿನ ಬಾಯಿಗೆ ಹಾಕೊಂಡು ತನ್ನ ವಾಲೆಟ್ನಲ್ಲಿದ್ದ ದುಡ್ಡನ್ನ ತೆಗೆದು ಶಾಲೆಗೆ ಹೋಗಿ ಓದ್ಕೋ, ಇದನ್ನೆಲ್ಲ ಬಿಟ್ಬಿಡು ಅಂತ ಹೇಳಿ ಫೋನ್ ರಿಂಗ್ ಆಗ್ತಾ ಇದ್ರು ಸಿಟ್ನಲ್ಲಿ ಲಿಫ್ಟ್ ಮಾಡಿ ಏನು ಅಂದ. ಅತ್ಲಿಂದ ಆಂಟೋನಿ ಹೇಳಿದ್ದನ್ನ ಕೇಳ್ತಾ ಮುಷ್ಟಿ ಬಿಗಿಗೊಳಿಸಿ ಕಾರಿನ ಬಳಿ ಹೋಗಿ ಡಾಕ್ಟರ್ ಬಂದ್ರಾ ಅಂತ ಕೇಳ್ದ. ಹಾ ಬಾಯ್, ಬಂದಿದ್ದಾರೆ ಅಂದ ತಕ್ಷಣ ಫೋನನ್ನ ಸೀಟಿನ ಮೇಲೆ ಎಸ್ದು ಸ್ಟಿಯರಿಂಗ್ ಹಿಡ್ಕೊಂಡ. ಈಗಾಗ್ಲೇ ಆದ ಗಾಯಗಳು ಸಾಲದು ಅನ್ನುವಂತೆ ಹೊಸ ಗಾಯಗಳು ತಗಲ್ತಾ ಇದ್ರೆ ಅವನ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿದ್ವು. ದೇಹ ಲಾವಾದಂತೆ ಬಿಸಿ ಆಗ್ತಾ ಇದ್ರೆ ಅವನು ಬಿಡೋ ಉಸಿರು ಕೂಡ ಬಿಸಿ ಆವಿಯನ್ನ ಹೊರಹಾಕ್ತಾ ಇತ್ತು. ಅವನು ಹೇಗೆ ಡ್ರೈವ್ ಮಾಡ್ದ ಅನ್ನೋದು ಊಹೆಗೂ ನಿಲುಕದ ಪ್ರಶ್ನೆ. ಅರಮನೆ ತಲುಪಿದ ತಾರಕ್ ನೇರವಾಗಿ ಸುಮತಿ ಅವರ ಬಳಿಗೆ ಹೋದ. ಯಾವಾಗ್ಲೂ ತನ್ನ ಜೊತೆಗೆ ನಗ್ತಾ ಆಡಿಸ್ತಾ ಇದ್ದ ಸಾಮಾನ್ಯವಾದ ತಾರಕ್ ಬದಲಿಗೆ ಮೊದಲ ಬಾರಿಗೆ ಬೀಸ್ಟನ್ನ ನೋಡಿದ ರಿಯಾ ತನ್ನ ತಾಯಿಯ ಕಾಲಿಗೆ ಅಪ್ಕೊಂಡು ಭಯದಿಂದ ನೋಡ್ತಾ ಇದ್ಲು. ತಾರಕ್ ಕುಡ್ದಿದ್ದಾನೆ ಅಂತ ಅವನನ್ನ ನೋಡಿದ ತಕ್ಷಣ ಅರ್ಥ ಮಾಡ್ಕೊಂಡ ಬಾನು ಶಾಕ್ ಆದ್ಲು.
ಅಮ್ಮ ಹೇಗಿದ್ದಾರೆ ಅಂತ ಕೇಳ್ತಾ ಮೊಣಕಾಲುಗಳ ಮೇಲೆ ಸುಮತಿ ಅವ್ರ ಮುಂದೆ ಕೂತು ಅವ್ರ ಕೈಯನ್ನ ತನ್ನ ಕೈಯಲ್ಲಿ ತೆಗೆದುಕೊಂಡ ತಾರಕ್. ತಾರಕ್ನನ್ನ ಹಾಗೆ ನೋಡ್ತಾ ಇದ್ದ ಆಂಟೋನಿಗೆ ಕಣ್ಣೀರು ನಿಲ್ಲಲಿಲ್ಲ. ತನ್ನ ಬಾಯ್ನ ಒಂದು ಕಣ್ಣ ಸನ್ನೆಯಲ್ಲೇ ಅವನ ಆಜ್ಞೆಯನ್ನ ಅರ್ಥ ಮಾಡ್ಕೊಳ್ತಾನೆ ಆಂಟೋನಿ. ಅಂಥವನು ಇಷ್ಟು ದಿನ ಪರಿ ಜೊತೆಗಿನ ಪ್ರಯಾಣದಲ್ಲಿ ತಾರಕ್ ಪರಿಯನ್ನ ಇಷ್ಟಪಟ್ಟಿದ್ದಾನೆ ಅಂತ ಅರ್ಥ ಮಾಡ್ಕೊಳ್ಳೋಕಾಗ್ಲಿಲ್ವಾ? ಈಗ ಈ ನೋವಿಗೆ ಕಾರಣ ಕೂಡ ದೂರವಾದ ಪರಿ ಅಂತ ಆಂಟೋನಿಗೆ ತಿಳಿದಿದ್ರು ಭಾಯ್ನ ನೋವನ್ನ ತಾನು ನಿವಾರಿಸೋಕಾಗಲ್ವಲ್ಲ. ತಾರಕ್, ಇದು ನೀನೇನಾ? ನನ್ನ ತಾರಕ್ ಹೀಗೆ ಕುಡಿದು ಬಂದಿದಾನ ಅಂತ ಬಾನು ಕೂಡ ದುಃಖದಿಂದ ಕೇಳಿದ್ಲು. Don't call me Tarak, I hate Tarak, I hate that name. Tarak Bhupathi ಅಂತ ಕರಿ ಭಾನು ಅಂತ ಹೇಳ್ತಾ ಅಮ್ಮ ಯಾಕೆ ಹೀಗಾದ್ರು ಅಂತ ಕೇಳ್ದ. ಪರಿ ಹೊರಟು ಹೋಗಿದ್ದಾಳೆ ಅಂತ ತಿಳಿದ ಕೂಡ್ಲೆ ಅಮ್ಮನಿಗೆ ಹೃದಯ ನೋವು ಬಂದ್ಬಿಡ್ತು ತಾರಕ್. ಡಾಕ್ಟರ್ ಬಂದು ನೋಡಿದ್ರು, ಹೆಚ್ಚು ಸ್ಟ್ರೆಸ್ಸಿಂದ ಹೀಗಾಗಿದೆ ಅಂತ ಹೇಳಿದ್ರು. ಈಗ ಪರವಾಗಿಲ್ಲ, ಆದ್ರೆ ಮತ್ತೆ ಹೀಗೆ ಆದ್ರೆ ಈ ಬಾರಿ ತುಂಬಾ ಕಷ್ಟ ಅಂತ ಹೇಳಿದ್ದಾರೆ ಅಂತ ಬಾನು ಹೇಳ್ತಿದ್ದಾಗ ನಿಲ್ಲಿಸುವಂತೆ ಕೈ ಸನ್ನೆ ಮಾಡಿ ಒಂದು ವಿರಕ್ತಿ ನಗು ನಕ್ಕು ಸುಮತಿ ಅವ್ರ ಕಡೆ ನೋಡ್ದ. ಅವ್ರ ಮುಖದಲ್ಲಿ ಶಾಂತಿ ಇರ್ಲಿಲ್ಲ. ತೀವ್ರವಾಗಿ ದುಃಖಿತರಾಗಿದ್ದಾರೆ ಅಂತ ಅರ್ಥ ಆಗ್ತಿದ್ದಂತೆ ಅಮ್ಮನ್ ಜೊತೆಗೆ ನಾನು ಮಾತಾಡ್ಬೇಕು, ನೀವೆಲ್ಲರೂ ಹೊರಗಡೆ ಹೋಗಿ ಅಂತ ಎಲ್ರನ್ನು ಹೊರಗಡೆ ಕಳಿಸ್ದ. ನೋಡಿದ್ಯಾ ಅಮ್ಮ, ನೀನು ಕೂಡ ಅವಳು ಹೋಗಿದ್ದಾಳೆ ಅಂತ ದುಃಖ ಪಟ್ಟೆ ಹೊರತು ನಿನಗೇನಾದ್ರೂ ಆದ್ರೆ ಈ ತಾರಕ್ ಏನಾಗ್ತಾನೆ ಅಂತ ಯೋಚನೆ ಮಾಡ್ಲಿಲ್ವಲ್ಲ, ಅದಕ್ಕೆ ಪ್ರಾಣಕ್ಕೆ ಅಪಾಯ ತಂದ್ಕೊಂಡೆ. ನಿನ್ನ ಮಗನನ್ನ ನೀನು ನಿಜವಾಗ್ಲೂ ಪ್ರೀತಿಸಿದ್ರೆ ನಿನ್ನ ಆನಂದವನ್ನ ಮತ್ತೆ ನೋವನ್ನ ಕೂಡ ಅಷ್ಟೇ ಇಷ್ಟಪಡ್ತಾ ಇದ್ದೆ. ನಾನು ನೋವು ಪಡೋದನ್ನ ನೋಡೋಕ್ಕಾಗ್ದೆ ಯಾರೋ ಹೋಗಿದ್ದಾರೆ ಅಂತ ಹೀಗೆ ಕುಸ್ತು ಬೀಳ್ತಾ ಇರ್ಲಿಲ್ಲ. ನೀನು ಕೂಡ ನನ್ನನ್ನ ಮೋಸ ಮಾಡ್ತೀಯ ಅಮ್ಮ ಅಂತ ಕೇಳ್ತಾ ಇದ್ದ ತಾರಕ್ನ ಧ್ವನಿಯಲ್ಲಿ ಎಂದೂ ಇಲ್ಲದಷ್ಟು ನೋವಿಗೆ ಆ ತಾಯಿಯ ಮನಸ್ಸು ತಳಮಳಿಸಿತ್ತು. ಕಣ್ಣುಗುಡ್ಡೆಗಳನ್ನ ಅಲ್ಗಾಡ್ಸಿ ಮಗನೇ ಅಂತ ಕರೆದ್ರು ಸುಮತಿ. ನಿನ್ನ ಮಗನೇ ಅಮ್ಮ, ನೀನು ಹೀಗೆ ಹಾಸಿಗೆ ಮೇಲೆ ಇರೋದನ್ನ ನಾನು ನೋಡ್ಲಾರೆ. ನನ್ನ ಕಾರಣದಿಂದ ನೀನು ಹೀಗೆ ನೋವು ಪಡೋದು ನನಗಿಷ್ಟ ಇಲ್ಲ ಅಂದ ತಾರಕ್. ಮಗನೇ, ಜೀವನದ ಬಗ್ಗೆ ತುಂಬಾ ಆಸೆಗಳನ್ನ ಇಟ್ಕೊಂಡಿದ್ದೆ. ರಾಕ್ಷಸನಂತೆ ಇದ್ದ ನಿನ್ನ ಮುಖದಲ್ಲಿ ನಗುವನ್ನ ಮೂಡಿಸಿದ ಚಿನ್ನದ ಗೊಂಬೆ ದೂರ ಆಗಿದ್ದಾಳೆ ಅಂತ ತಿಳಿದು ತಡ್ಕೊಳ್ಳೋಕಾಗ್ದೆ ನನ್ನ ಹೃದಯ ನಿರಾಕರಿಸ್ಬಿಡ್ತು. ನೋವನ್ನ ಸಹಿಸೋಕಾಗ್ಲಿಲ್ಲ. ನಿನ್ನ ಕಣ್ಣುಗಳಲ್ಲಿ ಯಾವಾಗ್ಲೂ ಚುರುಕುತನ, ಮಾತಿನಲ್ಲಿ ಕಮಾಂಡಿಂಗ್ ಹೊರತು ಹೀಗೆ ನೋಡಿರ್ಲಿಲ್ಲ ನಿನ್ನನ್ನ ಅಂತ ದುಃಖದಿಂದ ತಾರಕ್ನ ಮುಖವನ್ನ ನೇವರಿಸಿದ್ರು ಸುಮತಿ. ಅವರ ಅಂಗೈಯನ್ನ ಕೆನ್ನೆಗೆ ತಾಗಿಸ್ತಾ, ಹೀಗೆ ನನ್ನ ನೋಡೋಕೆ ನೀನು ಅಭ್ಯಾಸ ಮಾಡ್ಕೊಳ್ಬೇಕು ಅಮ್ಮ. ನನ್ನ ಮುಖದಲ್ಲಿ ನಗು ನೋಡ್ಬೇಕು ಅಂತ ನೀನು ಬಯಸಿದ್ರೆ ಅದು ಎಂದಿಗೂ ಆಗೋದಿಲ್ಲ.
ಇನ್ನೊಮ್ಮೆ ಹೀಗೆ ಪ್ರಾಣಕ್ಕೆ ಅಪಾಯ ತಂದ್ಕೊಂಡು ನನ್ನನ್ನ ಮೃಗವನ್ನಾಗಿ ಮಾಡಬೇಡ ಅಂದ ತಾರಕ್. ಪರಿ ಯಾಕೆ ಹೊರಟು ಹೋದ್ಲಪ್ಪ? ಅವಳು ಎಲ್ಲಿದ್ರು ಕರ್ಕೊಂಡ್ ಬಾ, ನಾನ್ ಮಾತಾಡ್ತೀನಿ. ಅವಳಿಗೆ ಬಂದ ಕಷ್ಟ ಏನು ಅಂತ ಕೇಳಿ ತಿಳ್ಕೊಳ್ಳೋಣ ಅಂತ ಹೇಳ್ತಿದ್ದಂತೆ ಎದ್ದು ನಿಂತ ತಾರಕ್, ಬೇಡ ಅಂತ ಬಿಟ್ಟು ಹೋದವರ ಹಿಂದೆ ಹುಚ್ಚನಂತೆ ತಿರ್ಗೋನಲ್ಲ ನಾನು. ನನಗಾಗಿ ಇರೋರನ್ನ ಮಾತ್ರ ನಾನು ಪ್ರೀತಿಸ್ತೀನಿ. ನಿನಗೆ ನಾನು ಬೇಕಿದ್ರೆ ಆರೋಗ್ಯವಾಗಿ ಇಲ್ಲಿರ್ಬೇಕು, ಇಲ್ದಿದ್ರೆ ಬಾನು ಜೊತೆ ಮುಂಬೈಗೆ ಹೋಗ್ಬಿಡು ಅಂತ ಹೊರಗಡೆ ಬಂದು ಆಂಟೋನಿ ಕಡೆಗೆ ನೋಡಿ ಮಿನಿಸ್ಟರ್ಗೆ ಕಾಲ್ ಮಾಡಿ ಇಲ್ಲಿಗೆ ಬರೋಕ್ ಹೇಳು ಅಂತ ಹೇಳಿ ಮೇಲೆ ಹೋದ ತಾರಕ್ ತನ್ನ ಸೆಕ್ಯೂರಿಟಿ ರೂಮ್ ಬಾಗ್ಲು ತೆರೆದ. ನೂರಾರು ಹೊಸ ಹೊಸ ಮಾಡೆಲ್ಗಳಲ್ಲಿ ಹೊಳಿತಾ ಇದ್ವು ಪಿಸ್ತೂಲ್ಗಳು. ಅವನ ಬಳಿ ಇಲ್ದೇ ಇರೋ ಗನ್ನೇ ಇರ್ಲಿಲ್ಲ. ಎಲ್ಲಾ ವಿಧಗಳು. ಪ್ರಪಂಚದಲ್ಲಿ ಎಲ್ಲಿ ಯಾವ ಹೊಸ ಆಯುಧ ತಯಾರಾದ್ರೂ ಅದು ಅವನಿಗೆ ಮೊದಲು ತಲುಪುತ್ತೆ. ಅದನ್ನು ಬಳಸಿದ ನಂತರ ಇಷ್ಟ ಆದ್ರೆ ಕಳ್ಳ ಸಾಗಣೆ. ಅವುಗಳಲ್ಲಿ ಒಂದನ್ನ ತೆಗೆದು ಬುಲೆಟ್ಗಳನ್ನ ಲೋಡ್ ಮಾಡ್ದ ತಾರಕ್. ತಾರಕ್ ಹೇಳ್ದಂತೆ ಮಿನಿಸ್ಟರ್ಗೆ ಕಾಲ್ ಮಾಡಿ ಅರಮನೆಗೆ ಬರೋಕೆ ಹೇಳ್ದ ಆಂಟೋನಿ. ಏನಾಗ್ತಿದೆ ಆಂಟೋನಿ? ಅಸ್ಲಿಗೆ ಏನ್ ನಡೆದಿದೆ? ಅಷ್ಟು ಹೊತ್ತು ಮಾತಾಡದ ಇರ್ಫಾನ್ ಕೂಡ ಕೇಳ್ದ. ಆ ಸಾಮ್ರಾಟ್ ಮತ್ತೆ ಸಲ್ಮಾನ್ ಸಿಕ್ಬಿದ್ದಿದ್ದಾರೆ ಅಂತ ಮಿನಿಸ್ಟರ್ ಕಾಲ್ ಮಾಡಿದ್ರು ಅಂದ ತಕ್ಷಣ, ಸಿಕ್ಬೀಳೋದು ಅಂದ್ರೆ ಏನು, ಅವ್ರು ಎಲ್ಲಿದ್ದಾರೆ ಅಂತ ಕೇಳ್ದ ಇರ್ಫಾನ್. ಇಲ್ಲೇ ನಮ್ಮ ಅಂಡರ್ ಗ್ರೌಂಡ್ ನಲ್ಲಿಯೇ ಭಾಯ್ ಅವರನ್ನ ಇಷ್ಟು ದಿನ ಟಾರ್ಚರ್ ಮಾಡ್ತಿದ್ರು. ರಾತ್ರಿ ನಡೆದ ದಾಳಿಯಲ್ಲಿ ಆ ಸಾಮ್ರಾಟ್ನ ಜನರು ಅವರನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋದ್ರು ಅಂತ ಡ್ರಗ್ಸ್ ವರ್ಗೆ ನಡೆದ ಎಲ್ಲವನ್ನ ಹೇಳಿದಾಗ ಭಾನು ಮುಖದಲ್ಲಿ ಆಘಾತ. ಅಸ್ಲಿಗೆ ಯಾರವಳು? ತಾರಕ್ಗೆ ಏನಾಗ್ತಾಳೆ? ರಕ್ತ ಸಂಬಂಧ ಅಲ್ಲ, ಕೇವಲ ತನ್ನ ತಂದೆ ಸುಮತಿಯನ್ನ ಮದುವೆ ಆಗಿದ್ದಾನೆ ಅನ್ನೋ ಕಾರಣದಿಂದಲೇ ಅವಳು ಈಗ ಇಷ್ಟು ಸಂತೋಷವಾಗಿದ್ದಾಳೆ. ಇಲ್ದಿದ್ರೆ ಈಗ ಆ ರಾಕ್ಷಸನ ಕೈಯಲ್ಲಿ ತನ್ನ ಅಕ್ಕನಂತೆ ಹತ್ಯೆ ಆಗ್ತಾ ಇದ್ಲು. ಅಂದು ತಾರಕ್ ರಾಕ್ಷಸನಂತೆ ಆಗೋಕೆ ಕಾರಣ ತನ್ನ ಅಮ್ಮ, ಅಕ್ಕ, ಅಜ್ಜಿ, ಒಂದ್ ರೀತಿಯಲ್ಲಿ ತಾನು ಕೂಡ ಕಾರಣ. ಮತ್ತೆ ಈಗ ಅವನು ಹಾಗೆ ಆಗೋಕ್ಕೂ ಕಾರಣ ತಾನೇ ಅಂತ ತೀವ್ರವಾಗಿ ಕುಗ್ಗಿ ಹೋದ್ಲು ಭಾನು. ತಾರಕ್ಕೋಸ್ಕರ ಹೋದ್ಲು. ನಿನ್ ಜೊತೆಗೆ ಮಾತಾಡ್ಬೇಕು ಅಂತ ಒಳಗಡೆ ಬರೋಕೆ ಹಿಂಜರಿತಾ ಬಾಗಿಲ ಬಳಿ ನಿಂತ್ಲು. ಸಿಗರೆಟ್ ಸೇದ್ತಾ ಪರಿ ಬರೆದ ಲೆಟರನ್ನ ಮತ್ತೆ ಮತ್ತೆ ನೋಡ್ತಾ ಇದ್ದ ತಾರಕ್ ಏನು ಅಂತ ಕೇಳ್ದ. ಅಮ್ಮನನ್ನ ಕರ್ಕೊಂಡು ನಾನು ಮುಂಬೈಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾಗ ಕರ್ಕೊಂಡು ಹೋಗು ಭಾನು ಅಂದ ಯಾವುದೇ ಭಾವವಿಲ್ಲದೆ ತಾರಕ್. ಆ ಸಲ್ಮಾನ್ ನನ್ನ ಕೊಂದ್ ಹಾಕು ತಾರಕ್, ಅಂಥವರಿಂದ ನೋವೇ ಹೊರತು ಸಂತೋಷ ಇಲ್ಲ. ದಯವಿಟ್ಟು ಅವನನ್ನ ಬದುಕಿಸಿ ನನ್ನನ್ನ ಕೊಲ್ಬೇಡ ಅಂತ ಬೇಡ್ಕೊಂಡ್ಲು. ನೀನ್ ಹೀಗಿದ್ರೆ ನೋಡೋಕೆ ನನ್ನಿಂದ ಆಗ್ತಿಲ್ಲ, ಕೋಪದಿಂದಲಾದ್ರೂ ಇರು, ಆದ್ರೆ ಹೀಗೆ ನಿನ್ನನ್ನ ನೀನು ಗಾಯಪಡಿಸ್ಕೊಳ್ಬೇಡ ಅಂದ್ಲು. ತಾರಕ್ ಸಿಗರೇಟ್ ಸೇದ್ತಾ ಇದ್ದ ಕೈಯಿಂದ ರಕ್ತ ಸೋರ್ತಾ ಇರೋದನ್ನ ನೋಡ್ತಾ, ತಾರಕ್ ಏನೂ ಮಾತಾಡ್ಲಿಲ್ಲ. ಅವಳು ಗಾಯಕ್ಕೆ ಬ್ಯಾಂಡೇಜ್ ಹಾಕೋಕೆ ಬರ್ತಿದ್ದಾಗ ಬೇಡ ಹೋಗು ಅಂದ ಗಂಭೀರವಾಗಿ. ಅವಳು ಕೆಳಗಡೆ ಬಂದ್ಲು. ಇರ್ಫಾನನ್ನ ನೋಡಿ ನಾವು ಅಮ್ಮನನ್ನ ಕರ್ಕೊಂಡು ಹೋಗೋಣ, ಕೆಲವು ದಿನಗಳ ನಂತರ ತಾರಕ್ ನಾರ್ಮಲ್ ಆಗಿ ಅಮ್ಮನ ಆರೋಗ್ಯವು ಸುಧಾರಿಸಿದ ನಂತರ ಕರ್ಕೊಂಡು ಬರೋಣ ಅಂತ ಹೇಳಿದ್ಲು. ತಾರಕ್ ಈಗ ಮಾತು ಕೇಳೋ ಪರಿಸ್ಥಿತಿಯಲ್ಲಿ ಇಲ್ಲ. ಅವನು ಏನ್ ಹೇಳಿದ್ರು ಕೇಳಿಸ್ಕೊಳ್ಳೋದಿಲ್ಲ ಅಂತ ಭಾನು ನಿರ್ಧಾರವೇ ಸರಿ ಅಂತ ಸುಮತಿ ಅವರನ್ನ ಕರ್ಕೊಂಡು ಮುಂಬೈಗೆ ಹೊರಟ ಇರ್ಫಾನ್. ಅವರಿಗೆ ಭದ್ರತಾ ವ್ಯವಸ್ಥೆಗಳನ್ನ ಮಾಡಿ ಪರ್ಸನಲ್ ಚಾಪ್ಟರ್ನಲ್ಲಿ ಸುಮತಿ, ಭಾನು, ರಿಯಾ, ಇರ್ಫಾನ್ನನ್ನ ಕಳಿಸ್ತಾ ತಾರಕ್. ಅವರು ಹೋದ ಮರುಕ್ಷಣ ಮಿನಿಸ್ಟರ್ನ ಕಾರುಗಳು ಅರಮನೆಗೆ ಬಂದವು. ಮಿನಿಸ್ಟರ್ ಜೊತೆ ಸುಮಾರು 50 ಭದ್ರತಾ ಸಿಬ್ಬಂದಿ ಇದ್ರು. ಹಾಲ್ನಲ್ಲಿ ರಾಯಲ್ ಕುರ್ಚಿಯಲ್ಲಿ ರಾಯಲ್ ಆಗಿ ಕುಳಿತಿದ್ದ ತಾರಕ್ನನ್ನ ನೋಡಿ ನಡುಗಿದ ಸಲ್ಮಾನ್. ಅವನು ಎಲುಬಿನ ಗೂಡಿನಂತಿದ್ದ. ತಾರಕ್ ನೀಡಿದ ಟಾರ್ಚರ್ ಅನ್ನ ಕೂಡ ಸಹಿಸ್ಕೊಂಡ ಅಂದ್ರೆ ಅವನ ಮನಸ್ಥಿತಿ ಎಂತಹದ್ದು ಅಂತ ಅರ್ಥ ಮಾಡ್ಕೊಳ್ಬಹುದು. ಎದುರಿನಲ್ಲಿ ಪ್ರಾಣ ತೆಗೆಯೋ ಕಾಲ ಯಮನು ಕೋಪದಿಂದ ಕುಳಿತಿರೋದನ್ನ ನೋಡಿ ಎಲ್ಲರ ಹೃದಯಗಳು ಗಡಗಡ ಅಂತ ನಡುಗಿದ್ವು. ಅಷ್ಟು ಬೇಗ ತಮ್ಮನ್ನ ಹಿಡಿತಾರೆ ಅಂತ ನಿರೀಕ್ಷೆ ಮಾಡದ ಅವರು ನಗರದಿಂದ ದೂರ ಇರೋ ಹಳೆಯ ರೈಲ್ವೆ ಸ್ಟೇಷನ್ನಲ್ಲಿ ಒಂದು ಕೋಚ್ನಲ್ಲಿ ಕದ್ದ ಸಂಪತ್ತನ್ನೆಲ್ಲ ಇಟ್ಕೊಂಡಿದ್ರು. ದೇಶ ದಾಟಿದ್ರೆ ತಾರಕ್ಕೆ ತಿಳಿದು ಹೋಗುತ್ತೆ ಅಂತ ದೆಹಲಿಯಲ್ಲೇ ಇದ್ಕೊಂಡು ಕಾಣಿಸ್ಬಾರ್ದು ಅಂತ ಸ್ಕೆಚ್ ಹಾಕೊಂಡಿದ್ರು. ಆದ್ರೆ ಅದು ಫಲಿಸ್ಲಿಲ್ಲ. ಗಾಯಗೊಂಡ ಸಿಂಹ ಆಹಾರ ಸಿಕ್ಕ ತಕ್ಷಣ ಓಡೋದಿಲ್ಲ, ಯೋಚಿಸಿ ಸಮಯ ನೋಡಿ ಬೇಟೆಯಾಡುತ್ತೆ. ಈಗ ತಾರಕ್ನ ಮನಸ್ಸಿನಲ್ಲೂ ಅದೇ ಇತ್ತು. ಒಂದೇ ಬುಲೆಟ್ನಿಂದ ಹೋಗೋ ಪ್ರಾಣಗಳನ್ನ ಅಷ್ಟು ಸುಲಭವಾಗಿ ತೆಗೆಯೋಕೆ ಇಷ್ಟ ಇಲ್ಲ ಅನ್ನುವಂತೆ ತೀಕ್ಷ್ಣವಾಗಿ ನೋಡ್ತಾ ಇದ್ದ. ಕೈಗಳನ್ನ ಕಟ್ಟಿದ್ದವರನ್ನ ತಾರಕ್ನ ಮುಂದೆ ಆಂಟೋನಿ ಎಸ್ತ. ತಾರಕ್ನ ಶಕ್ತಿ ಏನು ಅಂತ ತಿಳಿದಿದ್ರು ಅವರು ಸಾಹಸ ಮಾಡಿದ್ರು. ಆದ್ರೆ ಎಲ್ಲರಂತೆ ಅವರನ್ನ ಬಿಡೋ ಪೈಕಿ ಅವನು ಅಲ್ಲ ಅಂತ ತಿಳ್ಕೊಳ್ಳೋಕೆ ಅವರಿಗೆ ಆಗ್ಲಿಲ್ಲ. ಹೆಣ್ಣು ಗಂಡು ಅನ್ನೋ ಭೇದ ಇಲ್ದೆ ಸಲ್ಮಾನ್, ಸಾಮ್ರಾಟ್, ನಾಸಿಯಾ, ಬಂಟಿ, ಕರಣ್, ಕಲ್ಯಾಣಿ ಎಲ್ರೂ ಸಾಲಾಗಿ ತಾರಕ್ನ ಮುಂದೆ ಇದ್ರು. ಯಾರ ಮೇಲೂ ಕನಿಷ್ಠ ಕರುಣೆಯೂ ಇರ್ಲಿಲ್ಲ. ಬದಲಿಗೆ ಅಲ್ಲಿ ಅವರನ್ನ ಸಮಾಧಿ ಮಾಡಬೇಕು ಅನ್ನೋಷ್ಟು ಕೋಪವನ್ನ ಮುಷ್ಟಿಯಲ್ಲಿ ತೋರಿಸ್ತಾ ಮಿನಿಸ್ಟರ್ಗೆ ಹೇಳ್ದ ತಾರಕ್ ಹಾಲ್ ನಡುಗುವಂತೆ. ಹಾ ಜಿ ಬಾಯ್ ಅಂತ ಓಡ್ ಬಂದ ಮಿನಿಸ್ಟರ್ ತಾರಕ್ನ ಮುಂದೆ ವಿನಯದಿಂದ ನಿಂತ. ತಾರಕ್ನ ನೋಟವನ್ನ ಅರಿತು, ಬೇಟೆ ನಾಯಿಗಳನ್ನ ಕರ್ಸಿದೀನಿ ಭಾಯ್. ಹಸಿ ರಕ್ತಕ್ಕೆ ರುಚಿ ಕಂಡ ಆ ಪ್ರಾಣಿಗಳು ಮನುಷ್ಯನ ಎಲುಬುಗಳನ್ನ ಕೂಡ ಬಿಡೋದಿಲ್ಲ, ರಕ್ತವನ್ನ ಕೂಡ ಕುಡಿದ್ಬಿಡುತ್ತವೆ ಅಂತ ಆಂಟೋನಿ ಹೇಳ್ತಿದ್ದ ಮಾತಿಗೆ ಕಲ್ಯಾಣಿ ಮತ್ತು ಕರಣ್ಗೆ ಅರ್ಥ ಆಯ್ತು. ಕೇಳಿ ಕೇಳಿ ಹುಲಿಯ ಪಂಜರಕ್ಕೆ ಬಂದಿದ್ದೀವಿ ಅಂತ, ಕೊನೆಯ ಉಸಿರಿನಲ್ಲೂ ತಮ್ಮನ್ನ ಬಿಡೋದಿಲ್ಲ ಅಂತ.
ಪರಿಯನ್ನ ಭೇಟಿಯಾಗಿ ಏನು ಮಾತಾಡಿದ್ರಿ ಅಂತ ಕಂಚಿನಂತೆ ಮುಳುಗಿದ ತಾರಕ್ನ ಧ್ವನಿ ಪಿನ್ ಡ್ರಾಪ್ ಸೈಲೆನ್ಸ್ ಆಗಿದ್ದ ಆ ಅರಮನೆಯಲ್ಲಿ ಪ್ರತಿಧ್ವನಿಸಿತ್ತು. ಈಗ ಪರಿಗೆ ತಾವಂದ ಮಾತುಗಳು ತಾರಕ್ಗೆ ತಿಳಿದ್ರೆ ಜೀವ ಉಳ್ದಿರೋವಾಗ್ಲೇ ಸಮಾಧಿ ಮಾಡ್ತಾನೆ ಅಂತ ತಿಳಿದು ಬಾಯ್ ತೆರೆಯದೇ ಇದ್ದಾಗ ಅಲ್ಲಿವರೆಗೆ ತಾರಕ್ ಕೈಯಲ್ಲಿ ತಿರುಗಿಸ್ತಾ ಇದ್ದ ಗನ್ನಿಂದ ಹೊರಟ ಬುಲೆಟ್ ಕರಣ್ನ ಪಾದವನ್ನ ಸೀಳ್ಕೊಂಡು ಹೋಗಿ ಅವನಿಂದ ಸಾವಿನ ಕೂಗು ಹಾಕ್ಸಿತ್ತು. ಬಾಯಿಂದ ಬಂದ್ರೆ ಪ್ರಾಣ ಪಾತಾಳಕ್ಕೆ ಹೋಗುತ್ತೆ ಅಂದ ತಾರಕ್ ಮಂತ್ರಿಯನ್ನ ನೋಡಿ, ಇವರನ್ನ ಜನಗಣತಿಯಿಂದ ಹೊರಗಿಡ್ತೀನಿ, ಏನೇ ಆದ್ರೂ ನೀವೇ ನೋಡ್ಕೊಳ್ಬೇಕು ಅಂತ ಆದೇಶ ಮಾಡ್ದ. ಸರಿ ಭಾಯ್ ಅಂದ ಮಂತ್ರಿ. ಇನ್ನು ನೀವು ಹೋಗಿ ಅಂತ ಆಂಟೋನಿಯನ್ನ ನೋಡ್ದ ತಾರಕ್. ಆಂಟೋನಿ ಮಂತ್ರಿನ ಅಂಡರ್ ಗ್ರೌಂಡ್ಗೆ ಕರ್ಕೊಂಡು ಹೋಗಿ ಹೊರಗಡೆ ನಿಲ್ಲಿಸಿ ಅದೃಶ್ಯ ಗೋಡೆಯನ್ನ ಸೆನ್ಸಾರ್ ಮೂಲಕ ಅನ್ಲಾಕ್ ಮಾಡಿ ಯಾರಿಗೂ ತಿಳಿಯದ ಟ್ರೆಷರ್ ರೂಮ್ಗೆ ಹೋದ. ಆ ರೂಮ್ ಅಲ್ಲಿರೋದು ತಾರಕ್ ಮತ್ತೆ ಆಂಟೋನಿಗೆ ಮಾತ್ರ ತಿಳಿದಿತ್ತು. ಸುಮತಿಗೂ ಕೂಡ ತಿಳಿದಿರ್ಲಿಲ್ಲ. ಒಳಗಿನಿಂದ ಒಂದು ಸೂಟ್ ಕೇಸ್ ತಗೊಂಡು ಬಂದು ಮತ್ತೆ ಲಾಕ್ ಮಾಡಿ ಬಂದ ಆಂಟೋನಿ ಅದನ್ನ ಮಂತ್ರಿಗೆ ಕೊಡ್ತಾ, ನೀವು ಭಾಯ್ ಮೇಲೆ ನಂಬಿಕೆ ಇಟ್ಟಿದ್ದೀರಿ, ಇಂತಹ ಘಟನೆಗಳು ನಡೆದಾಗ್ಲೇ ನಮ್ಮವ್ರು ಯಾರು ಶತ್ರುಗಳು ಯಾರು ಅಂತ ತಿಳಿಯುತ್ತೆ. ಹಾಗೆ ನೀವು ನಮ್ಗೆ ನಂಬಿಕಸ್ಥರಾಗಿದ್ದೀರಿ ಮಂತ್ರಿಗಳೇ, ಅದಕ್ಕಾಗಿಯೇ ಭಾಯ್ ನಿಮ್ಗೆ ಕೊಡೋ ಉಡುಗೊರೆ ಇದು ಅಂತ ಬ್ರೀಫ್ ಕೇಸ್ ಕೊಟ್ಟು ಹೇಳ್ದ ಆಂಟೋನಿ. ಬೇಡ ಆಂಟೋನಿ, ತಾರಕ್ ಭಾಯ್ ದಯೆಯಿಂದಲೇ ಇಂದು ನಾನು ಈ ಪದವಿಯಲ್ಲಿದ್ದೀನಿ. ಅವರ ಬೆಂಬಲ ಇದ್ರೆ ಅದೇ ನಮ್ಗೆ ಸಾಕು ಅಂತ ಮಂತ್ರಿ ಹೇಳ್ತಿದ್ದಾಗ, ಏನ್ ಮಂತ್ರಿಗಳೇ, ಹಣ ಬಂಗಾರ ಎಲ್ಲಾನು ಕಳ್ತನ ಮಾಡಿದ್ದಾರೆ, ಮನೆಯಲ್ಲಿ ಏನಿರುತ್ತೆ ಅಂತ ಯೋಚಿಸ್ತಾ ಇದ್ದೀರಾ ಅಂತ ನಕ್ಕ ಆಂಟೋನಿ. ಅದು ಒಂದ್ ಕಾರಣವೇ, ಆದ್ರೂ ಹಣವೆಲ್ಲ ಮತ್ತೆ ಸಿಕ್ಕಿದೆಯಲ್ಲ ಆಂಟೋನಿ ಅಂದ ಮಂತ್ರಿ. ಅದೆಲ್ಲ ಅಸಲಿ ಅಲ್ಲ ಮಂತ್ರಿಗಳೇ, ಇಲ್ಲಿ ಅವರ ಬುದ್ಧಿ ಯಾವಾಗ ಹೊರಬರುತ್ತೆ ಅಂತ ತಿಳಿದೆ ಭಾಯ್ ಮಾಡಿದ ವ್ಯವಸ್ಥೆ ಅದು. ನಕಲಿ currency, just coated gold, diamonds ಮಾತ್ರ ಪಕ್ಕಾ ಬಣ್ಣದ ಕಲ್ಲುಗಳು. ಆದ್ರೆ ದೋಚೋಕ್ ಬಂದವರಿಗೆ ಚೆಕ್ ಮಾಡೋಷ್ಟು ಟೈಮ್ ಇರೋದಿಲ್ವಲ್ಲ. ತಾರಕ್ ಭೂಪತಿ ಮನೆಯಲ್ಲಿ ಅಂದ್ರೆ ನಿಜ ಅಂತ ತಿಳಿದು ತೆಗೆದುಕೊಂಡು ಹೋಗ್ತಾರೆ. ಅವು ನಕಲಿ ಅಂತ ತಿಳಿಯೋಷ್ಟ್ರಲ್ಲೇ ಅವರ ಪ್ರಾಣಗಳು ಗಾಳಿಯಲ್ಲಿ ಸೇರ್ಕೊಳ್ಳುತ್ವೆ ಅಂತ ಆಂಟೋನಿ ಸರಳವಾಗಿ ಹೇಳಿದ್ರು. ತಾರಕ್ನ ಮುಂದಾಲೋಚನೆ ಮತ್ತೆ ಅವನ ಬುದ್ಧಿಗೆ ಮಂತ್ರಿಗೆ ಬೆವರು ಶುರುವಾಯ್ತು. ತನ್ನದಲ್ಲದ 1 ರೂಪಾಯಿ ಕೂಡ ಭಾಯ್ ಆಶಿಸುವುದಿಲ್ಲ. ತನ್ನದು ಅನ್ಕೊಂಡಿದ್ದನ್ನ ಚಿಕ್ಕ ಕಾಸನ್ನ ಕೂಡ ಬಿಡೋದಿಲ್ಲ. ಅದು ಭಾಯ್ ಸಿದ್ಧಾಂತ ಮಂತ್ರಿಗಳೇ. ಇವು ಅಸಲಿ, ಇವುಗಳಿಗೆ ಲೆಕ್ಕಗಳು ಇವೆ. ಹಾಗಾಗಿ ನೀವು ಧೈರ್ಯವಾಗಿ ತೆಗೆದುಕೊಂಡು ಹೋಗಬಹುದು. ಹಾಗೆ ಇಲ್ಲಿ ನಡೆದ ಯಾವ ವಿಷಯವೂ ಹೊರ ಪ್ರಪಂಚಕ್ಕೆ ತಿಳಿಬಾರ್ದು, ಸರಿನಾ ಅಂದ ಆಂಟೋನಿ.
ಅದನ್ ಬೇರೆ ಹೇಳ್ಬೇಕಾ ಆಂಟೋನಿ? ಇಲ್ಲಿವರೆಗೆ ಒಂದು ಪ್ರೆಸ್ ಹುಳವೂ ಬಂದಿಲ್ಲ ಅಂದ್ರೆ ಅರ್ಥ ಆಗಿಲ್ವಾ ಅಂದ ಮಂತ್ರಿ. ನಕ್ಕು ಹೋಗೋಣ ಅಂದ ಆಂಟೋನಿ. ಮಂತ್ರಿ ಹೊರಟು ಹೋದ್ಮೇಲೆ ಹಾಲ್ಗೆ ಬಂದ ಆಂಟೋನಿಗೆ ತಾರಕ್ ಕಾಲುಗಳನ್ನ ಹಿಡಿಯೋಕೆ ಪ್ರಯತ್ನಿಸ್ತಾ ಇದ್ದ ಕರಣ್ ಕಂಡ. ಆಂಟೋನಿ, ಇವರಿಬ್ರನ್ನ ಬಿಟ್ಟು ಬೇರೆ ಯಾರು ಇಲ್ಲಿ ಇರಬಾರ್ದು ಅಂದ ತಾರಕ್. ಉಳಿದವರು ಅಲ್ಲಿಂದ ಅರಮನೆಯಲ್ಲಿರೋ ಅತ್ಯಂತ ಕ್ರೂರವಾದ ಹೆಲ್ ಹೋಲ್ಡ್ಗೆ ಸೇರಿದ್ರು. ತಾರಕ್ ಏನ್ ಮಾಡ್ತಾನೋ ಅನ್ನೋ ಭಯಕ್ಕಿಂತ ಮೊದಲು ಮನುಷ್ಯನ ರಕ್ತಕ್ಕೆ ರುಚಿ ಕಂಡಿದ್ದ ಡಾಗ್ಗಳನ್ನ ನೋಡಿದಾಗ, ಅವುಗಳನ್ನ ನೋಡಿದ ತಕ್ಷಣ ಪಂಜರಗಳಿಂದ ಹಾರ್ತಾ ಇದ್ದ ಅವುಗಳನ್ನ ನೋಡಿ ನಾಜಿಯಾ, ಸಾಮ್ರಾಟ್, ಸಲ್ಮಾನ್, ಬಂಟಿ ಅವರ ಅರ್ಧ ಪ್ರಾಣ ಹೋಗಿತ್ತು. ಹೆಂಗ್ಸು ಅಂತ ದಯೆ ತೋರಿಸ್ತಾನೆ ಅನ್ಕೊಂಡಿದ್ದ ಅವಳ ಕೊನೆಯ ಆಸೆಯು ಅಡಗಿದಾಗ ಸಾವು ಬರೋಕೆ ಕ್ಷಣಗಳು ಎಣಿಸಲ್ಪಟ್ವು ನಾಸಿಯಾಗೆ. ಗನ್ ಗಡ್ಡದ ಹತ್ರ ಚಲಿಸ್ತಾ ಇದ್ದಾಗ ಕರಣ್ ಪ್ರಾಣವನ್ನ ಕೈಯಲ್ಲಿ ಹಿಡ್ಕೊಂಡಿದ್ದ. ನಿನಗೆ ಅಮ್ಮ, ತಂಗಿಯರು, ಹೆಂಗ್ಸು ಅಂತ ಕಿಂಚಿತ್ತು ಪ್ರೀತಿ ಇಲ್ಲ. ಅಣ್ಣನಾಗಿ ಅವರಿಗೆ ಸಹಾಯ ಮಾಡಬೇಕಾಗಿದ್ದನ್ನ ಬಿಟ್ಟು ಹೆಂಗಸಿನ ಹಣದ ಮೇಲೆ ಆಸೆ ಪಟ್ಟು ನಿನ್ನ ಹೆಂಡತಿಗೆ ಅಧೀನನಾಗಿ ತಾಯಿಯನ್ನ ಸಾವಿನಂಚಿಗೆ ತಂದೆ. ಹೆಣ್ಣು ಮಗುವನ್ನ ರಸ್ತೆಗೆ ದೂಡ್ದೆ. ಕೊನೆಗೆ ಅಂತ ಪರಿ ನೆನಪಾಗಿ ತುಟಿಗಳನ್ನ ಬಿಗಿದು ಉಸಿರನ್ನ ಬಿಗಿಯಾಗಿ ಹೊರಬಿಟ್ಟ ತಾರಕ್, ಎಷ್ಟು ಹಿಂಸೆ ಕೊಟ್ಟೆ ನೀನವರಿಗೆ. ಅಂತಹ ನಿನಗೆ ಇದು ದೊಡ್ಡ ನೋವು ಕೊಡಬಾರದು ಅಲ್ವಾ? ಮತ್ತೆ ಯಾಕೆ ಹೀಗೆ ಒದ್ದಾಡ್ತಿದೀಯಾ ಅಂತ ಕರಣ್ ಅಂಗೈಗೆ ಬುಲೆಟ್ ಹಾರಿಸ್ತಾ ತಾರಕ್. ಮೂಳೆಗಳು ನರಗಳೊಂದಿಗೆ ಸೇರಿ ನೂಡಲ್ಸ್ ಆಗಿ ರಕ್ತದ ಸೂಪ್ನೊಂದಿಗೆ ಹೊರಬಂದ್ವು. ಕರಣ್ನ ಆರ್ತನಾದಗಳು ಅರಮನೆಯಲ್ಲಿ ಪ್ರತಿಧ್ವನಿಸ್ತಾ ಇದ್ರು. ತಾರಕ್ ಕಣ್ಣುಗಳಲ್ಲಿ ಕಿಂಚಿತ್ತು ಕರುಣೆ, ಅನುಕಂಪ ಕಾಣಿಸ್ಲಿಲ್ಲ. ಗಂಡನಿಗೆ ಆ ರೇಂಜ್ನಲ್ಲಿ ಶಿಕ್ಷೆ ನೀಡ್ತಾ ಇದ್ದ ತಾರಕ್ನಲ್ಲಿ ರಾಕ್ಷಸ ಕಾಣಿಸ್ತಿದ್ದಾಗ ತನ್ನ ಕೊನೆಯ ಅಸ್ತ್ರವನ್ನ ಬಿಟ್ಟು ಓಡ್ಬಂದು ತಾರಕ್ ಕಾಲುಗಳ ಮೇಲೆ ಬಿದ್ದ ಕಲ್ಯಾಣಿಗೆ ಆ ಅವಕಾಶ ಕೊಡದೆ ಚುರುಕಾಗಿ ನೋಡಿದ ತಾರಕ್. ಅವನ ನೋಟದಿಂದಲೇ ಅರ್ಧ ಸತ್ ಹೋದ ಕಲ್ಯಾಣಿ, ನನ್ ಗಂಡನನ್ನ ಏನೂ ಮಾಡಬೇಡಿ, ಬರೀ ಅಂದ್ರೆ ಮೊದಲಿನಿಂದಲೂ ನಮ್ಗೆ ಇಷ್ಟ ಆಗ್ಲಿಲ್ಲ. ಯಾಕೆ ಅಂದ್ರೆ ಅವಳು ನಮ್ಮ ಮೇಲೆ ಡಿಪೆಂಡ್ ಆಗದೆ ಕೆಲಸ ಮಾಡ್ತಾಳೆ ಅಂತ, ತನ್ನ ಹಣದಿಂದ ತಾಯಿಯನ್ನ ಮತ್ತೆ ತಂಗಿಯನ್ನ ನೋಡ್ಕೊಳ್ತಾಳೆ ಅಂತ, ಅದಕ್ಕಾಗಿ ಅವಳನ್ನ ಹೇಗೆ ಹೊಡಿಬೇಕು ಅಂತ ನೋಡ್ತಿದ್ವು. ಅದು ನಮ್ಮ ತಪ್ಪೆ. ಆದ್ರೆ ಈಗ ನನ್ನ ಗಂಡನನ್ನ ನೀವು ಕೊಂದ್ರೆ ನನ್ನ ಹೊಟ್ಟೆಲಿರೋ ಮಗುವಿಗೆ ತಂದೆ ಇರೋದಿಲ್ಲ. ನಾಳೆ ಆ ಮಗು ತಂದೆಗಾಗಿ ಕೇಳಿದ್ರೆ ನಾನು ಏನ್ ಹೇಳ್ಬೇಕು? ದಯವಿಟ್ಟು ಅವರನ್ನ ಬಿಟ್ಬಿಡಿ, ನಿಮಗ್ ಕಾಣಿಸ್ದೇ ಇರೋಷ್ಟು ದೂರ ಹೋಗ್ತೀವಿ ಅಂತ ಕಣ್ಣೀರ್ ಹಾಕ್ತಿದ್ರು. ತಾರಕ್ ಮಾತ್ರ ಕರಗ್ಲಿಲ್ಲ. ಬದಲಿಗೆ ಬೋನಸ್ ಆಗಿ ಕರಣ್ನ ಇನ್ನೊಂದು ಮೊಣಕಾಲು ಸಹ ತಾರಕ್ನ ಮತ್ತೊಂದು ಬುಲೆಟ್ಗೆ ಬಲಿಯಾಯ್ತು. ಪ್ರತಿ ಭಾಗದಲ್ಲಿ ಇಳಿತಾ ಇದ್ದ ಬುಲೆಟ್ ನೋವನ್ನ ಸಹಿಸೋದ್ಕಿಂತ ಸತ್ತಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು ಕರಣಿಗೆ.
ನಿನ್ ಗಂಡ ಸಾಯೋದಿಲ್ಲ, ಸಾಯುವಂತೆ ನೀನೇ ಮಾಡ್ಬೇಡ ಅಂತ ನಿನ್ನೆ ರಾತ್ರಿ ಬಂಗ್ಲೆಗೆ ಬಂದು ಪರಿ ಜೊತೆಗೆ ಏನ್ ಮಾತಾಡ್ದೆ ಅಂತ ಕೇಳ್ದ ತಾರಕ್. ತಾರಕ್ ಮಾಡದ ಕೆಲ್ಸಗಳನ್ನ ತಪ್ಪಾಗಿ ಚಿತ್ರೀಕರಿಸಿ ಹೇಳಿದೀನಿ ಅಂತ ಗೊತ್ತಾದ್ರೆ ಹೆಂಗ್ಸು ಅಂತ ಕೂಡ ನೋಡ್ದೆ ಜೀವಂತವಾಗಿ ಹೂತು ಬಿಡ್ತಾನೆ ಅಂತ ತಿಳಿದು ತಕ್ಷಣ ತನ್ನ ನರಿ ಬುದ್ಧಿಯನ್ನ ಉಪಯೋಗಿಸಿ, ನೀವು ಪರಿ ತಂದೆಗೆ ಆಕ್ಸಿಡೆಂಟ್ ಮಾಡಿಸಿದ್ರಲ್ಲ, ಆ ವಿಷಯ ಪರಿಗೆ ತಿಳಿದಿದೆ ಸರ್ ಅಂತ ಹೇಳ್ತಿದ್ದಾಗ ತಾರಕ್ ಮುಖದಲ್ಲಿ ರಕ್ತ ವೇಗವಾಗಿ ಪ್ರವಹಿಸಿತು. ಅಂದ್ರೆ ಪರಿಗೆ ತನ್ನ ತಂದೆಯ ಆಕ್ಸಿಡೆಂಟ್ ನಡೆದ ದಿನ ಅವಳು ಅಲ್ಲೇ ಇದ್ಲು ಅನ್ನೋ ವಿಷಯ ತಿಳಿದಿದ್ರು ಅಷ್ಟು ಪ್ರೀತಿಯಿಂದ ಹೇಗಿದ್ಲು? ಇದು ಅರ್ಥ ಆಗ್ಲಿಲ್ಲ. ಬದಲಿಗೆ ಅದಕ್ಕೆ ಸೇಡಾಗಿ ತನ್ನನ್ನ ಮೋಸಗೊಳಿಸಿ ಹೊರಟು ಹೋದ್ಲು ಅಂತ ತಾರಕ್ನ ರಕ್ತ ಕುದಿತು. ಪರಿ ಬರ್ತಡೆ ಅಂತ ನೋಡೋಕೆ ಬಂದ್ರೆ ಅವಳು ನಮ್ ಅತ್ತೆ ಜೊತೆಗೆ ಮಾತಾಡೋದನ್ನ ಕೇಳಿಸ್ಕೊಂಡೆ. ಮುಂಬೈನಲ್ಲಿ ನಿಮ್ಮ ಮ್ಯಾನೇಜರನ್ನ ನೋಡಿ ಏನೋ ನೆನಪಾಗಿ ಕೇಳಿದ್ರಂತೆ ಅತ್ತೆ. ಆ ದಿನ ಚೆಕ್ ನೀವೇ ಕೊಟ್ಟಿದ್ದು ಅಂತ ಅವನು ಹೇಳಿದ್ನಂತೆ. ಆ ಆಕ್ಸಿಡೆಂಟ್ನಲ್ಲಿ ನಿಮ್ಮ ಹೆಸರಿನ ಹಸ್ತ ಇದೆ ಅಂತ ಹೇಳಿದಾಗ ಎಲ್ಲವೂ ತಿಳಿದಿದ್ರು, ನೀವು ವಿಷಯವನ್ನ ಮುಚ್ಚಿಟ್ಟಿದ್ದೀರಾ ಅಂತ ಪರಿ ಜೊತೆಗೆ ನಮ್ಮತ್ತೆ ಹೇಳಿದ್ರು. ಅದನ್ನ ನಾನು ಕೂಡ ಕೇಳಿಸ್ಕೊಂಡೆ ಅಂತ ಹೇಳಿ ಕರಣ್ಣನ್ನ ನೋಡಿದ್ಲು ಕಲ್ಯಾಣಿ. ನೆಲದ ಮೇಲೆ ರಕ್ತದಲ್ಲಿ ಒದ್ದಾಡ್ತಾ ಇದ್ದ ಅವನು. ಅದನ್ನೊಂದು ಅವಕಾಶ ಮಾಡ್ಕೊಂಡೆ, ಅದ್ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಕಲ್ಯಾಣಿ ಹೇಳ್ತಿದ್ದಾಗ ಮೇಲೆ ಎದ್ದ ತಾರಕ್, ಆಂಟೋನಿ ಇವರನ್ನ ಕೂಡ ಅವ್ರ ಜೊತೆಯಲ್ಲೇ ಅಲ್ಲೇ ಎಸ್ದ್ಬಿಡು, ನಾನ್ ಬರ್ತೀನಿ ಅಂತ ಹೊರಗೆ ಬಂದು ಕಾರ್ ತಗೊಂಡು ಬಂಗ್ಲೆಗೆ ಹೊರಟ ತಾರಕ್. ಬಂಗ್ಲೆಗೆ ಬಂದ ತಾರಕ್ ಸಿಸಿಟಿವಿ ದೃಶ್ಯಾವಳಿಗಳೆಲ್ಲವನ್ನ ಪರಿಶೀಲಿಸ್ತಾ ಇದ್ದ. ಅಂದು ರಾತ್ರಿ ಪರಿ ರೂಮಿಂದ ಹೊರಬಂದು ನೀರ್ ಕುಡಿದು ಸುಸ್ತಾಗಿ ಸೋಫಾದಲ್ಲಿ ಕೂತು ಆಲೋಚನೆ ಮಾಡ್ತಾ ಇರೋದನ್ನ ನೋಡ್ದ. ಅವಳ ಮುಖದಲ್ಲಿ ದುಃಖದ ಭಾವ ಎಲ್ಲಿಯೂ ಕಾಣಿಸ್ಲಿಲ್ಲ ಅವನಿಗೆ. ಅವಳ ಮುಖದಲ್ಲಿ ಸುಸ್ತು ಕಂಡ್ರು ತುಟಿಗಳಲ್ಲಿದ್ದ ನಾಚಿಕೆಯ ನಗು ತಾರಕ್ ತುಟಿಗಳನ್ನ ಹಿಗ್ಗಿಸಿತ್ತು. ಯಾಕೆ ಬಿಟ್ಟು ಹೋದೆ? ನೀನಿಲ್ದೆ ನನ್ನ ಮುಖದಲ್ಲಿ ನಗು ಕೂಡ ಮಾಯ ಆಗಿದೆ, ರಾಕ್ಷಸಿ ಅಂತ ಪ್ರೀತಿಯಿಂದಲೇ ಬೈಕೊಂಡ ತಾರಕ್. ಸ್ವಲ್ಪ ಹೊತ್ತಿನಲ್ಲೇ ಫೋನ್ನಲ್ಲಿ ಮಾತಾಡ್ತಾ ಇದ್ದ ಪರಿ ಮುಖದಲ್ಲಿ ಏನೋ ನೋವು. ಅವಳು ತನ್ನ ತಾಯಿ ಜೊತೆಗೆ ವಾದಿಸ್ತಾ ಇದ್ದಾಳೆ ಅಂತ ತಾರಕ್ಗೆ ಅರ್ಥ ಆಯಿತು. ಬಹಳ ಹೊತ್ತು ವಾದಗಳ ನಂತರ ಕಣ್ಣಲ್ಲಿ ನೀರ್ ತುಂಬಿಕೊಂಡಿದ್ದಾಗ ಕಲ್ಯಾಣಿ ಮತ್ತೆ ಕರಣ್ ಬಂದ್ರು. ಅವರು ನೇರವಾಗಿ ಬಂದು ಸೋಫಾದಲ್ಲಿ ಕುತ್ಕೊಂಡ್ರು. ಪರಿ ಅವರನ್ನ ಅಸಹ್ಯವಾಗಿ ಮತ್ತೆ ಬೇಸರದಿಂದ ನೋಡಿದ್ರು. ಅವರು ಅದನ್ನ ಲೆಕ್ಕಿಸದೆ ಮಾತಾಡಿದ ಮಾತುಗಳಿಗೆ ಪರಿ ನಂಬೋಕಾಗ್ದೆ ನೋಡೋದು ಎಲ್ಲವನ್ನ ತಾರಕ್ ಗಮನಿಸ್ತಾ ಇದ್ದ. ಇಲ್ಲಿ ತಾರಕ್ಗೆ ಬೇಕಾಗಿದ್ದಿದ್ದು ಪರಿಯ ಭಾವನೆಗಳು. ಅವಳು ಅವನಿಗೆ ಏನನ್ನು ಬಾಯ್ಬಿಟ್ಟು ಹೇಳಲಿಲ್ಲ. ಅಮ್ಮಂಗೆ ಇಷ್ಟ ಇಲ್ಲ ಅಂದ್ರೆ ಏನ್ ಮಾಡೋಣ ಅಂದ್ಲು ಅಷ್ಟೇ ಹೊರತು ನೀನು ಹೀಗೆ ಮಾಡಿದ್ರಿಂದಲೇ ನಾನು ಹೋಗ್ತಾ ಇದ್ದೀನಿ ಅಂತ ಅವಳ ಮಾತಿನಲ್ಲಿ ಎಲ್ಲಿಯೂ ಬರ್ಲಿಲ್ಲ.
ಹೊರಡೋ ಕೊನೆಯ ಕ್ಷಣದವರೆಗೂ ಮಂದಹಾಸ ಬೀರ್ತಲೇ ಇದ್ಲು. ಹಾಗಾದ್ರೆ ಯಾಕೆ ಹೊರಟು ಹೋದ್ಲು? ಅವಳ ತಾಯಿಗೆ ನಿಜ ತಿಳಿದು ಗಂಡನನ್ನ ಕೊಂದ ದುಷ್ಟನ ಸಹಾಯ ನಾವು ತೆಗೆದುಕೊಳ್ಬಾರ್ದು ಅಂತ ಇಲ್ಲಿಂದ ಕರ್ಕೊಂಡು ಹೋದ್ರ? ಪರಿಗೆ ನಾನಂದ್ರೆ ಇಷ್ಟ, ಆದ್ರೆ ಅವಳ ತಾಯಿಗೆ ನನ್ ಮೇಲೆ ದ್ವೇಷ ಇರಬಹುದಲ್ವಾ? ಗಂಡನ ಸಾವಿಗೆ ಕಾರಣ ಆದವನನ್ನ ಯಾವ ಹೆಣ್ಣು ತಾನೇ ಕ್ಷಮಿಸ್ತಾಳೆ? ನಮ್ಮ ನಡುವೆ ನಡೆದಿದ್ದನ್ನ ಯಾರಿಗೂ ಹೇಳೋಕ್ ಇಷ್ಟ ಇಲ್ಲ ಅಂದ್ಲು. ಅಂದ್ರೆ ಕೊನೆಗೆ ತನ್ನ ತಾಯಿಗೂ ಹೇಳಿಲ್ವಾ? ಯಾಕೆ ಇಷ್ಟು ಪ್ರೀತಿಯನ್ನ ಮುಚ್ಚಿಟ್ಟು ಬಿಟ್ಟು ಹೋದೆ? ನಿಜಕ್ಕೂ ನನ್ನನ್ನ ಯಾವಾಗ್ಲಿಂದ ಇಷ್ಟೊಂದು ಅರ್ಥ ಮಾಡ್ಕೊಂಡೆ? ನಿನ್ನ ಪ್ರೀತಿ, ನಿನ್ನನ್ನ, ನಿನ್ನ ನಗುವನ್ನ ಕೂಡ ನಾನು ಕಳ್ಕೊಂಡೆ. ಲೆಕ್ಕ ಇಟ್ಕೋ, ಎಷ್ಟು ದಿನಗಳು ನನ್ಗೆ ದೂರ ಇರ್ತೀಯೋ ಇರು. ಒಮ್ಮೆ ನನ್ನ ಕಣ್ಣಿಗೆ ಕಂಡ್ರೆ ಮಾತ್ರ ನನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅಲ್ಲಿವರೆಗೂ ನಿನಗೆ ಮತ್ತೆ ನನಗೆ ಈ ವಿರಹ ತಪ್ಪದು. ನೀನು ಬರಬೇಡ, ನನ್ನನ್ನ ಹುಡುಕ್ಬೇಡ ಅಂತ ಹೇಳಿದೀಯ. ನಿನ್ನ ಮಾತಿಗೆ ಬೆಲೆ ಕೊಟ್ಟಿದ್ದೀನಿ ಅಂದ್ರೆ ನೀನು ಎಲ್ಲಿದೀಯಾ ಅಂತ ಕಂಡು ಹಿಡಿಯೋ ಸಾಮರ್ಥ್ಯವಿದ್ರೂ ನಿನ್ನನ್ನ ಬಿಟ್ಟಿದ್ದೀನಿ ಅಂದ್ರೆ ಅದರ ಅರ್ಥ ನಿನ್ಗೆ ತಿಳಿದಿರುತ್ತೆ ಅಲ್ವಾ? But I hate you Pari, I hate you. ನನ್ನ ಈ ನೋವಿಗೆ ನೀನೇ ಕಾರಣ. ಹತ್ರ ಇದ್ದು ನನ್ನ ಜೊತೆಗೆ ಮಾತಾಡ್ಬೇಕಿತ್ತು, ಜಗಳ ಆಡ್ಬೇಕಿತ್ತು. ಆದ್ರೆ ಹೀಗೆ ಕಣ್ಣಿಗೆ ಕಾಣಿಸ್ದೆ ಹೋಗಿ ಪ್ರೀತಿಯ ಬಗ್ಗೆ ಕೋಪವನ್ನ, ಅಸಹ್ಯವನ್ನ ಹೆಚ್ಚಿಸಿ ಜೀವನದಲ್ಲಿ ಬೇರೆ ಯಾರನ್ನು, ಕೊನೆಗೆ ಅಮ್ಮನನ್ನು ಕೂಡ ಮನಸಾರೆ ಪ್ರೀತಿಯಿಂದ ನೋಡ್ಕೊಳ್ದಂತೆ ಮಾಡ್ಬಿಟ್ಟೆ. You have to pay for everything, everything Pari ಅಂತ ಮನಸ್ಸನ್ನೆಲ್ಲ ಆವರಿಸಿದ ದುಃಖ ಮತ್ತೆ ಆವೇಶ ಅವನನ್ನ ಮತ್ತಷ್ಟು ಯಾತನೆಗೆ ಗುರಿಪಡಿಸಿತ್ತು. ಪರಿ ಕಾಣಿಸ್ತಾ ಇರೋ CCTV ಫುಟೇಜ್ಗಳನ್ನ ತನ್ನ ಫೋನ್ನಲ್ಲಿ ಉಳಿಸ್ಕೊಂಡು ಆಂಟೋನಿಗೆ ಕಾಲ್ ಮಾಡ್ದ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.